ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಅದೇ ರೀತಿ ನಮ್ಮ ರಾಕೇಶ್ ಕುಲಕರ್ಣಿ ಅವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು ಜಿಗನ್ ಸಾಹೇಬರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೀನಿ.
ಸ್ನೇಹಿತರೆ, ಮೊಟ್ಟ ಮೊದಲು ಇವತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನನ್ನ ಕ್ಷೇತ್ರದ ಜನರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸ್ವಲ್ಪ ಜೋರು ಮಾತಾಡಿ ಸರ್.
ಹಬ್ಬದ ಶುಭಾಶಯಗಳನ್ನು ನನ್ನ ಕ್ಷೇತ್ರದ ಜನರಿಗೆ ತಿಳಿಸಲಿಕ್ಕೆ ನಿಮ್ಮ ಮುಖಾಂತರ ನಾನು ಬಯಸ್ತೇನೆ. ಇವತ್ತು ನಿಮ್ಮನ್ನೆಲ್ಲ ಕರೆದದ್ದು ತರಾತುರಿಯಿಂದ. ನಾನು ಹಳ್ಳಿಯಲ್ಲಿದ್ದ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದಪ್ಪ ಅಂಥೇಳಿ ನಾನು ಜೋಶಿಯವರಿಗೆ ದೂರಿಂದನೇ ಫೋನ್ ಮಾಡಿ ಹೇಳಿ ಇವತ್ತು ಕ ಎಲ್ಲ ಪತ್ರಿಕಾ ಮಿತ್ರರನ್ನು ಕರಿಬೇಕಪ್ಪ ಅಂತ ಹೇಳಿದ್ದು. ಕಾರಣ ಏನಪ್ಪ ಅಂತಂದರೆ, ನಾಳೆ ಅಂದರೆ ಒಂಬತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇಂಡಿ ನಗರದಲ್ಲಿ ಸರ್ಕಾರ ಮಾಡಿರ್ತಕ್ಕಂಥ ಒಂದು ನ್ಯಾಷನಲ್ ಹೈವೇ ಭೂಮಿ ಪೂಜೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೆವು ನಾವು ಮತ್ತು ನಮ್ಮ ಕಾರ್ಯಕರ್ತರು. ಅದಕ್ಕೆ ನಾನು ಇಂಡಿ ತಾಲೂಕಿನ ನನ್ನ ಮತದಾರರಿಗೆ ವಿನಂತಿ ಮಾಡ್ಕೊಳ್ಳೋಕೆ ಬಯಸ್ತೀನಿ. ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಅತ್ಯಂತ ಇದು ಒಂದು ದೊಡ್ಡ ಕೊಡುಗೆ. ಅದಕ್ಕಾಗಿ ತಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ನಾಳೆ ಒಂಬತ್ತನೇ ತಾರೀಕಿಗೆ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂಥೇಳಿ ಅತ್ಯಂತ ಕಳಕಳಿಯಿಂದ ನನ್ನ ಕ್ಷೇತ್ರದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಹಬ್ಬದ ವಿಶೇಷತೆ?
ಸರ್, ಭೂಮಿ ಪೂಜೆ ಸ್ಥಳ ಎಲ್ಲಿ ಸರ್?
ಅಲ್ಲೇ ಇಂಡಿನಲ್ಲಿ, ಇಂಡಿ ಇಂಡಿ ಪ್ರಾಪರ್ನಲ್ಲೇ ನಾನು ಅದು ಭೂಮಿ ಪೂಜೆ ಸ್ಥಳ ಅಲ್ಲೇ ಫಿಕ್ಸ್ ಮಾಡಿದ್ದು. ಆದರೆ ಈ ಮಳೆಗಾಲ ದಿನ ಅಂಥೇಳಿ ಒಂದು ದೊಡ್ಡದು ಸಾಲುಟ್ಗಿ ರೋಡಿಗೆ ಒಂದು ಇದು ಇದೆ, ಏನು ಕಲ್ಯಾಣ ಮಂಟಪ, ಅಲ್ಲೇ ಮಾಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿದ್ವಿ.
ಪ್ರಾಜೆಕ್ಟ್ ಕಾಸ್ಟ್ ಏನು?
ಪ್ರಾಜೆಕ್ಟ್ ಕಾಸ್ಟು ಅಂದಾಜು ಬಾ ಇದು ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಆಚೆನೂ ಬರ್ತದೆ ಮಹಾರಾಷ್ಟ್ರ. ಇವೆರಡೂ ಸೇರಿ ಸುಮಾರು ಒಂದು ನೂರ ತೊಂಬತ್ತು ಕಿಲೋಮೀಟ್ರ್, ಒಂದು ಒಂದು ಸಾವಿರದ ತೊಂಬತ್ತು ಕೋಟಿ ರೂಪಾಯಿ ಕೆಲಸ ಇದು. ಇದು ಬರೀ ನಮ್ಗೆ ಅಷ್ಟೇ ಅಲ್ಲ, ಬರೀ ನಮ್ಗೆ ಸುಮಾರು ಅಂದಾಜು ಅದು ಒಂದು ಸಾವಿರ ಕೋ ಸಾವಿರ ಅಂದಾಜು ಅಂದಾಜು ಒಂದು ಸಾವಿರ ಕೋಟಿ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದು. ನನಗೆ ಕರೆಕ್ಟಾಗಿ ಅದು ಎಷ್ಟು ಕೋಟಿ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಕಿಲೋಮೀಟ್ರ್ ಮಾತ್ರ hundred and ten kilometre,
Nine eight nine eight
ಒಂಬತ್ತು ಒಂಬತ್ತು ನೂರು ಕೋಟಿ, ಸಾರಿ, ಬಿ ಇಂಡಿ ಇಂಡಿ ಟು ಬಿಜಾಪುರ ತನಕ ಒಂಬತ್ತು ಕೋಟಿ, ಒಂದು ನೂರು ಒಂದುನೂರ ನಾ ನಾಲ್ಕು ಕಿಲೋಮೀಟ್ರ್. ಇದು
ಕನೆಕ್ಟಿವಿಟಿ ಎಲ್ಲಿಂದ ಎಲ್ಲಿಗೆ?
ಕನೆಕ್ಟಿವಿಟಿ ಮಹಾರಾಷ್ಟ್ರ ಬಾರ್ಡ್ರಲ್ಲಿಂದ ನಮ್ಮ ಭೀಮಾ ನದಿಯನ್ನು ದಾಟಿ ಬಂದ ಮೇಲೆ ಆಮೇಲೆ ಮಣೂರು ಅಂತ ಬರ್ತದಲ್ಲ ಇಂಡಿ ತಾಲೂಕಲ್ಲಿ ಮಣೂರ, ಅದು ಹಾಂ ಕರ್ಜಿಗೆ ಮಣೂರಿಂದ ಆಮೇಲೆ straight Indi, Indi to Atharga, Atharga to ಇವರು ನಾಗಠಾಣ, ನಾಗಠಾಣ ಟು ಸ್ಟ್ರೇಟ್ ಇಲ್ಲಿ ನಮ್ಮ ಇಂಡಿ ರೋಡಿಗೆ ಬಂದು ಕೂಡಿ ಈ
ಕರ್ಜಿಗೆ ಮಣೂರ.
ಹೈವೇ ಟಾಟಾ
ಅದು ನಾನು ಶಶಿನಾಗ್ ಹೋಟೆಲ್ ಹತ್ತಿರ ಹಾ ಕ್ರಾಸ್ ಆಗಿ ಪೂರ ಎಂ ಬಿ ಪಾಟೀಲ್ರ ಮನೆ ಅದ, ಆ ಮನೆಗೆ ಬಂದು ಕೂಡಿ ಅಲ್ಲಿಗೆ ಇದು ಇದು ಸಂಕೇಶ್ವರ ರೋಡು, ಜ ಜಾಯಿಂಟು ಸಂಕೇಶ್ವರ ರೋಡು, ಅದು ನಿಮ್ಮ ಪೆಟ್ರೋಲ್ ಬಂಕ್ ಅದಲ್ಲ, ಯಾವ ಇಟಗಿ ಪೆಟ್ರೋಲ್ ಬಂಕ್, ಅಲ್ಲಿ ಬಂದು ಜಾಯ್ನ್ ಆಗ್ತದೆ. ಹ್ಞೂ
ಈ ಹಳ್ಳಿ ಹತ್ರ ಆರ್ ಒ ಬಿ ಯಾವಾಗ ಉದ್ಘಾಟನೆ?
ಯಾ ನೋಡ್ರಿ, ಅದಕ್ಕೆ ಈಗ ಏನೇನೋ ತೊಡಕುಗಳು ಭಾಳ ಆಗ್ಬಿಟ್ಟಾವ. ಈಗ ಸುಮಾರು ನೋಡ್ರಿ ಎಪ್ಪತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿದ್ದು ಅದಕ್ಕೆ ಸರ್ಕಾರ, ಎಪ್ಪತ್ತೆಂಟು. ಅದು ಯಾರ ಮನಸ್ಸಿನಾಗಿರಲಿಲ್ಲ, ಏನೇನೋ ಮಾಡಿ ನಾ ಮಾಡಿಸ್ದ. ಈಗ ಅದು ಒಂದು ಟ್ರೈನ್ ನಿಲ್ಲಿಸ್ಬೇಕು, ಅವರು ಟ್ರೈನ್ ನಿಂದ್ರಿಸ್ಲಕ್ಕ ಇದು ತೊಂದರೆ ಆಗ್ಲಕತ್ತದ ಅಂತ ಹೇಳ್ತಾರೆ. ಎಲ್ಲರ ಡೈವರ್ಟ್ ಮಾಡಬೇಕು ಅಂದ್ರೆ ಈ ಕಡೆ ಮಂದಿಗೆ ತೊಂದರೆ ಆಗ ಒಟ್ಟಾರೆ ಒಟ್ಟಾರೆ ಒಂದು ಹದಿನೈದು ದಿವಸ ಒಳಗಾಗಿ ಆ ಸಂಪೂರ್ಣ ಕೆಲಸ ಮುಗಿದು ಹೋಗ್ತಾರೆ. ರೋಡ್ ಅದೆಲ್ಲ ಮುಗಿದ, ಬರೀ ಇವು ಲಿಫ್ಟ್ ಮಾಡಿ ಮ್ಯಾಲೆ ಹಾಕಬೇಕು. ಆ ಮ್ಯಾಲೆ ಹಾಕ್ಬೇಕಂದ್ರೆ ಒಂದು ದಿವ್ ಒಂದು ದಿವಸ ಟ್ರೈನ್ಗಳೆಲ್ಲನೂ ಸ್ಟಾಪ್ ಮಾಡಬೇಕಾಗ್ತದೆ. ಅದಕ್ಕಾಗಿ ಯಾಕಂದರೆ ಈ ಎನ್ ಟಿ ಪಿ ಸಿದೊಂದು ಪ್ರಾಬ್ಲಮ್ ಅದಲ್ಲ, ಈ ಕೋಲು ಈ ಕದ್ದಿಲ್ ಕಲ್ಲಿದ್ದಲಿ ಟ್ರಾನ್ಸ್ಪೋರ್ಟೇಷನ್ನೇ ಮೇಜರ್ ಅದ. ಸುಮಾರು ಸುಮಾರು ಒಂದು ಇಪ್ಪತ್ತು ಗೂಡ್ಸ್ ಟ್ರೈನ್ ಡೈಲಿ ಅಡ್ಡಾಡ್ತಾವೆ, ಹದಿನ ಹದಿನೈದು ಹದಿನೈದು ಟ್ರೈನ್ ಅಡ್ಡಾಡ್ತಾವೆ. ಹೀಗಾಗಿ ಅದು ತೊಂದರೆ ಆಗ್ಯದ. ಅದಕ್ಕಾಗಿ ಒಂದು ಸ್ವಲ್ಪ ಈ ಒಂದು ಹದಿನೈದು ದಿವಸ ಖಂಡಿತ ಆಗ್ತದೆ ಅಂಥೇಳಿ ನನಗೆ ಹೇಳ್ಯಾರ ಅವರೆಲ್ಲ. ನಾನು ಭಾಳ ಬೆನ್ನತ್ತೀನಿ ಅದಕ್ಕೆ, ಈಗ ಮಂದಿ ಕೈಲಿ ಬೈಸ್ಕೊಂಡು ಸಾಕಾಗ್ಯದ ನನಗೂ. ಅದು ಒಟ್ಟಾರೆ ಒಟ್ಟಾರೆ ನಮ್ಮ ಬಿಜಾಪುರಕ್ಕೆ ಬಿಜಾಪುರ ಅಂದ್ರೆ ನೀವು ಅದು ಡಿಟೇಲಾಗಿ ಹೇಳೋದು ಬೇಡ, ಒಂದು ಸಾವಿರ ಕಿಲೋಮೀಟ್ರ್ ಮಂಜೂರಾತಿ ಮಾಡಿಕೊಟ್ಟಾರೆ ಕೇಂದ್ರ ಸರ್ಕಾರ. ಈ ಹತ್ತು ವರ್ಷದಲ್ಲಿ ಒಂದು ಸಾವಿರ ಕಿಲೋಮೀಟರ್, ಸುಮಾರು ಐದುನೂರ ಐದು ಸಾವಿರದ ಏಳ್ನೂರ ಅರವತ್ತಾರು ಕೋಟಿ ರೂಪಾಯಿ ಮಂಜೂರಾತಿ ಮಾಡ್ಯಾರ ಒಟ್ಟು ಒಂದು ಸಾವಿರ ಕಿಲೋಮೀಟ್ರ್.
ಎಷ್ಟು ಕೊಡಿ ಸರ್?
ಅದು ಡಿಟೇಲಾಗಿ ಮತ್ತು ನಾ ನಾಳೆ ಇಂಡಿನಲ್ಲಿ ಹೇಳಬೇಕು ಅಂತ ಮಾಡೀನಿ, ನಾನು ಎಲ್ಲನೂ ಹೇಳ್ತೀನಿ. ಇನ್ನೊಂದು ಸಲ ಮತ್ತೆ ಬೇಕಾರೆ ನಾನು ನಾವು ಇಲ್ಲೇ ನಮ್ಮ ಬಿಜಾಪುರದಲ್ಲಿ ಕೂಡೋಣ. ಇದು ಮಹಾರಾಷ್ಟ್ರ ಗಡಿ ಮುರುಮದಿಂದ ನೋಡ್ರಿ, ಅದು ಅಲ್ಲಿದಿಂದ ಮುರುಮದಿಂದ ಪ್ರಾರಂಭವಾಗಿ ಮಾಶಾಳ, ಕರಜಗಿ, ಇಂಡಿ, ಅಥರ್ಗಾ, ನಾಗಠಾಣ ನಾಗಠಾಣ ರ ಹೊರವರ್ತುಲ ರಸ್ತೆಗಳು ಅಂದ್ರೆ ಇವೆಲ್ಲ ಬೈಪಾಸ್ ಮಾಡಿದೆವು ರೀ. ನಮ್ಮ ಅಥರ್ಗನೂ ಬೈಪಾಸು, ಆಮೇಲೆ ನಾಗಠಾಣನೂ ಬೈಪಾಸ್ ಮಾಡಿದೆವು. ಅದು ಇಂಡಿನೂ ಬೈಪಾಸು, ಇಂಡಿನೂ ಮೇಜರ್ ರೀ ಅದು. ಇಂಡಿನೂ ಬೈಪಾಸ್, ಇಂಡಿ ಆದ್ರೆ ರೂಗಿ ಆಗಲಿಲ್ಲ. ರೂಗಿಗೆ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ಅದು ಬೈಪಾಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಕನಿಷ್ಠ ಐದುನೂರು ಮೀಟ್ರ್ ದೂರ ಇರಬೇಕು ರೋಡ್ ಅಂತ ಹೇಳ್ತಾರೆ, ಆ ರೀತಿ ಇಲ್ಲ. ಅದಕ್ಕಾಗಿ ಆ ಟೆಕ್ನಿಕಲ್ ಪ್ರಾಬ್ಲಮ್ ಎಲ್ಲ ಅದೊಂದು ಉಳಿತು. ಆದ್ರೆ ಇಂಡಿ, ಅಥರ್ಗಾ ಮತ್ತು ನಾಗಠಾಣ ಮಾತ್ರ ಬೈಪಾಸ್ ಆಗ್ತಾವೆ ಮೂರು.
ಒಟ್ಟು ಒಂದುನೂರ ಎರಡು ಕಿ ಎರಡು ಕಿಲೋಮೀಟ್ರ್ ಇದ್ದು ನಾಲ್ಕು ಇದಕ್ಕೆ ಬೃಹತ್ ಸೇತುವೆಗಳು ಬರ್ತವೆ. ಈ ರೋಡಿಗೆ ನಾಲ್ಕು ಬೃಹತ್ ಸೇತುವೆಗಳು, ಆಮೇಲೆ ಹತ್ತು ಕಿರಿ ಸೇತುವೆಗಳು, ಒಂದುನೂರ ಎಪ್ಪತ್ತೈದು ಕಲ್ವರ್ಟ್ಸ್ಗಳು ಒಳಗೊಂಡಿರುತ್ತದೆ. ಅಂದಾಜು ಮೊತ್ತ ಒಂಬೈನೂರ ಒಂಬ nine hundred and eighty four crores ಇದಕ್ಕೆ ಅಂದಾಜು ಕೋಟಿ ರೂಪಾಯಿ ಆಗುತ್ತದೆ. ಹಾಗೂ ರಸ್ತೆ ನಿರ್ಮಾಣ ಮಾಡಲು ಎರಡು ವರ್ಷ ಕಾಲಾವಧಿ ಇರುತ್ತದೆ. ಎರಡು ವರ್ಷ ಕಾಲಾವಧಿ ಅದಕ್ಕೆ. ಮಹಾರಾಷ್ಟ್ರದಿಂದ ಮುರು ಮುರುಮದಿಂದ ವಿಜಯಪುರದ ಸುಭಾಷ್ ಚಂದ್ರ ಬೋಸ್ ವೃತ್ತವರೆಗೆ ಸಂಚರಿಸಲು ತಗಲುವ ಅಂದಾಜು ಸಮಯ ಒಂದು ಗಂಟೆ ಮೂವತ್ತು ನಿಮಿಷ ಆಗ್ತದೆ ಅಂತ ಹೇಳ್ತಾರೆ ಅಲ್ಲಿಂದ ಬರೋಕ್ಕೆ. ಒಟ್ಟಾರೆ ಇದೇನು ಎಲ್ಲ ದೇವ್ರ ಪುಣ್ಯದಿಂದ ನಮಗೆಲ್ಲರಿಗೂ ಅನುಕೂಲ ಆಗ್ತದೆ. ಜನರಿಗೆ ನೋಡ್ರಿ, ಎಲ್ಲೋ ಈಗ ಇದಕ್ಕೆ ಹೋಗ್ಬೇಕಪ್ಪ ಮಹಾರಾಷ್ಟ್ರಕ್ಕೆ, ಎಲ್ಲರೂ ಈ ಕಡೆ ಹೋಗ್ಬೇಕಾತಂದ್ರೆ ಎಲ್ಲೆಲ್ಲೋ ಸುತ್ತ ಆಗಿ ಹೋಗ್ಬೇಕಾಗ್ತದೆ. ಅಗದಿ ನಮ್ಮ ಈ ರೋಡ್ ಆಗೋದ್ರಿಂದ ಸರಳ. ಈ ರೋಡಿನ ಕತೆ ಏನಾದರೂ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. ಈ ರೋಡ ಮೊದಲು ಹೀಗೆ ಇರಲಿಲ್ಲ. ಗಡ್ಕರಿ ಸಾಹೇಬ್ರು ಏನು ಮಾಡಿದರು, ಇಂಡಿ ಇಂಡಿ ತಂದು ಜಳಕೆ ಕೂಡಿಸಿ ಬಿಟ್ಟು ಬಿಟ್ಟಿದ್ರು. ಆದ್ರೆ ಅದು ಗೊತ್ತಾಯಿತು ನನಗೆ. ಗೊತ್ತಾದ ಮೇಲೆ ನಾನೇ ಸ್ವತಃ ಒಂದು ಲೆಟ್ರ್ ತೊಗೊಂಡು ಹೋಗಿ ಜಗಳ ಮಾಡಿದೆ. ನೋಡಿ ಸ್ವಾಮಿ, ಅಲ್ಲಿ ನ್ಯಾಷನಲ್ ಹೈವೇ ಆಲ್ರೆಡಿ ಅದ, ನೀನು ಅಲ್ಲಿ ನಾ ಇದ್ದಲ್ಲೇ ಮಾಡಿದ್ರೆ ಪ್ರಯೋಜನ ಏನು? ನೀನು ಅದನ್ನೇ ಸ್ವಲ್ಪ ಇಂಡಿ ಮೇಲಿಂದ ಡೈವರ್ಟ್ ಮಾಡಿದ್ರೆ ಅಥರ್ಗ ನಾಲ್ಕಣ ಇವೆಲ್ಲ ನನ್ನ ಊರದು, ಅಥರ್ಗ ನಾನು ಹುಟ್ಟಿದ ಊರ, ಅಲ್ಲಿ ಆಗಬೇಕು ಅಂಥೇಳಿ ಒತ್ತಾಯ ಮಾಡ್ದಲ್ಲೇ ನಕ್ಕು ಅದ್ರ ಮೇಲೇ ಬರೆದ್ಬಿಟ್ರು ಸ್ಯಾಂಕ್ಷನ್ ಅಂಥೇಳಿ. ಇಲ್ಲಾಂದ್ರೆ ಅದು ಬಂದು ಜಳಕೆ ಕೂಡಿಸಿ ಸ್ಟ್ರೇಟ್ ಬಂದುಬಿಡೋದು. ಆದ್ರೆ ಅದನ್ನೊಂದು ಸ್ವಲ್ಪ ಏನೇನೋ ಭಾಳ ರಿಕ್ವೆಸ್ಟ್ ಮಾಡಿ ಅದನ್ನು ಡೈವರ್ಟ್ ಮಾಡಿ ನಾನು ನಮ್ಮೂರು ಆತದ ಇರಲಿ ಅಲ್ಲಿ ಒಂದು ಅಂಥೇಳಿ ನಾನು ಆ ಕಡೆ ಹಾಕ್ಸ್ಕೊಂಡು ಬಂದೆ, ಪ್ರಯಾಸ ಮಾಡಿ. ಹ್ಞೂ
ಇದು ನಾಗ್ಟಾನಿಂದ ಏರ್ಪೋರ್ಟಿಗೆ ಕನೆಕ್ಟಿವಿಟಿ ಕೊಡಬೇಕು ಅಂದ್ರೆ ಮಹಾರಾಷ್ಟ್ರ ಆ ಬೇಡಿಕೆ.
ಅದು ಅದು ಐತಲ್ರಿ, ಅಲಿಯಾ ಅಲಿಯಾಬಾದ್ ಟು ನಾಗ್ಟಾಣ ಏರ್ಪೋರ್ಟಿಗೆ ಕನೆಕ್ಷನ್ ಅದ. ಅದು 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 ಇದ್ರಾಗ ಬರೋದಿಲ್ಲ, ಅದು ಸಪ್ರೇಟ್ ರೋಡ್ ಅದ ರೀ ಒಂದು stay state state government separate road ಅದ. ಅದನ್ನು ಅದನ್ನು ಮಾಡ್ತಾರೆ ಅದನ್ನು. ಹ್ಞೂ
ಈ ಟೋಲ್ ನಾಕಾ ಸಮಸ್ಯೆ ಭಾಳ ಆಗ್ಯದ ರೀ, ಸಾರ್ವಜನಿಕರು ಕಂಪ್ಲೇಂಟ್ಸ್ ಬರ್ತಾ ಇದ್ದಾವೆ.
ಕಂಪ್ಲೇಂಟ್ ಬಂದದ್ರಿ ನಮಗೂ. ಅದನ್ನು ಶಿಫ್ಟ್, ಈಗ ನೀವು ಹೇಳೋದು ಇದೇ ಟೂಲ್ ನಾಲ್ಕು, ಅದಕ್ಕೆ ಅದನ್ನು ನಾನು ಶಿಫ್ಟ್ ಮಾಡಬೇಕು ಅಂಥೇಳಿ ಭಾಳ ಪ್ರಯತ್ನ ಮಾಡ್ಲಕತ್ತೀನಿ.
ಇದು ಬಿಜಾಪುರ ಸಿಟಿದು.
ಅದ್ರ ಬಗ್ಗೆ ಇನ್ನೂ ನಿರ್ಣಯ ಆಗಿಲ್ಲ. ಆಮೇಲೆ ಅಲ್ಲೇ ಮಾಡ್ಬೇಕು, ಅವರು ಇಲ್ಲಿ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ. ಅವರೇ ಮಿನಿಸ್ಟ್ರಿನೇ ಮಾಡಬೇಕು. ಅದು ಇದು ಅದು ನಾನು ಹೇಳಿದ್ದೀನಿ, ಮಾಡ್ತೀನಿ ಅಂತ ಒಪ್ಕೊಂಡಾರ. ಆದರೆ ಯಾವಾಗ ಅನ್ನೋದು ಕರೆಕ್ಟಾಗಿ ನನಗೆ ಇನ್ನೂ ಹೇಳಿಲ್ಲ.
ಇನ್ನೂ ನನಗೇನೂ ತಿಳಿಸ ಬಟ್ಟಾರೆ ಒಟ್ಟಾರೆ ಮಾಡಿಸ್ತೇವೆ ಅದನ್ನು. ಸಿಟಿ ಲಿಮಿಟ್ ಬಿಟ್ಟು ಇನ್ನೂ ಒಂದು ಸ್ವಲ್ಪ ಆ ಕಡೆ ಮಾಡಿಸ್ಲಿಕ್ಕೆ ಹೇಳಿದೆವು, ಮಾಡ್ತಾರೆ ಅದನ್ನು, ಶಿಫ್ಟ್ ಮಾಡ್ತಾರೆ ಮೋಸ್ಟ್ಲಿ.
ಸರ್, ಅದು ರಿಂಗ್ ರೋಡ್ ಬ್ರಿಡ್ಜ್ ಏನ್ರ ಮಾಡ್ತೀರಿ ಈ ಸಲ?
ಯಾವಾದ್ರಿ
ಅದು ಟೋಲ್ ನಾಕಾದಿಂದ ಮುಂದೆ ಬರೋಣ, ಸಿಟಿ ಒಳಗೆ ಎಂಟ್ರಿ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಅದು ಸಿಕ್ಸ್ಟಿ ಏಯ್ಟ್ ಕ್ರೋರ್ ರುಪೀದು ಪ್ರೊಜೆಕ್ಟ ಮಾಡಿ ಡೆಲ್ಲಿ ಕಳಿಸಿದ್ದೀನಿ. ಆದರೆ ಅದು ಇಷ್ಟೊತ್ತಿಗೆ ಆಗ್ತಿತ್ತು, ಆದರೆ ಅದೇನು ಎಲ್ಲನೂ ಕೂಡಿ ಒಂದೇ ಸಲ ಮಾಡಬೇಕು ಅಂಥೇಳಿ ಇಟ್ಕೊಂಡಾರ. ಹಂಡ್ರೆಡ್ ಪರ್ಸೆಂಟ್ ಆಗ್ತದ ಅದು. ಏನು ರೀ ಇದ್ರದ್ದು ಎಲ್ಲಿ ಅದನ್ನು ಅಲ್ಲೇ ಪೂಜೆ ಮಾಡೋಣ, ನಿಮ್ಮನ್ನೆಲ್ಲ ಕರೆಸ್ತೀನಿ ಅದು ಪೂಜಾಕ್ಕೆ.
ವಜ್ರ ಹನುಮಾನ್ ವಜ್ರ ಹನುಮಾನ್ ಗೇಟ್ ಇದೆ.
ವಜ್ರ ವಜ್ರ ಅಲ್ಲ ಅದು ವಜ್ರ ಗಣೇಶ ನಗರ ರೀ,
ಇಲ್ಲ, ಗಣೇಶ್ ನಗರ್, ಗಣೇಶ್ ನಗರ್, ಗಣೇಶ್
ಹ್ಞೂ
ಗಣೇಶ ನಗರ ಅಲ್ಲೇ ಒಟ್ಟು ಕೂಡ್ತಾವಲ್ಲ ರೀ ಎಲ್ಲ ಟೂಲ್ ನಾಕದ ಈಚೆ ಕಡೆ ಅಲ್ಲಿ
ಟೋಲ್ ನಾಕಾದಿಂದ ಮುಂದೆ ಬರ್ತಾರೆ.
ಹಾಂ ಹಾಂ.
ಅದು ಸಿ ಸಿ ಮಂಜೂರ ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. Eighty sixty eight crores total ರೀ ಅದು ಆಗ್ತದೆ. ಈಗ ಉಳ್ದದ್ದೇ ಅದು ಒಂದೇ ಒಂದು ನಿಮ್ಮ ಬಿಜಾಪುರದಾಗ ಯಾವ ಉಳ್ದವು ಹೇಳ್ರಿ ನೋಡಿ, ಒಟ್ಟು ಮಾಡ್ತೀನಿ. ಅದನ್ನು ಮಂಜೂರದ ಯಾವುದು ಅಲಿಯಾಬಾದ್ದು. ಆದರೆ ಅದು ಏನಾಗಿತ್ತು, ಅದು ಮೊದಲು ಫೋರ್ ಲೇನ್ ಮಾಡಬೇಕು ಅಂಥೇಳಿ ಎಸ್ಟಿಮೇಟ್ ಮಾಡಿದರು. ಆಮೇಲೆ ಇಲ್ಲ ಫೋರ್ ಲೇನ್ ಈಗ ಆಗೋದಿಲ್ಲ, ಎರಡೇ ಮಾಡಿರಿ ಅಂತ ಹೇಳಿದ ಮೇಲೆ ಮತ್ತೆ ಚೇಂಜ್ ಮಾಡೋದು. ನಾವು ಪೂಜೆ ಮಾಡಿ ನಾಲ್ಕು ನಾಲ್ಕು ವರ್ಷ ಆಗ್ಯದ ರೀ ಅದನ್ನು, ನಾವೆಲ್ಲರೂ ಹೋಗಿ ಪೂಜೆ ಮಾಡಿ ಭೂಮಿ ಪೂಜೆನೂ ಮಾಡಾಗ್ಯದ. ಆದರೆ ಈಗ ಅದು ಅದನ್ನು ಟೆಂಡರ್ ಕರೆದಾರೆ, ಮೋಸ್ಟ್ಲಿ ಟೆಂಡರ್ ಕರೆದಾರೆ, ಇವತ್ತು ನಾಳೆ ಫೈನಲ್ ಆಗ್ತದೆ ರೀ, ಅದನ್ನು ಪ್ರಾರಂಭ ಆಗ್ತದೆ. ಯಾವ ನಿಮ್ಮ ನಿಮ್ಮ ಓವರ್ ಬ್ರಿಡ್ಜ್ಗಳು ಉಳಿಸಿಲ್ಲ ರೀ ಬಿಜಾಪುರದಾಗ, ಒಂದೇ ಸಲ ಮಾಡಿಸ್ಬಿಟ್ಟಿನ ಒಟ್ಟು.
ಇದು ಏರ್ಪೋರ್ಟ್ ರನ್ವೇ ನಿಯಮಾವಳಿ ಪ್ರಕಾರ ಆಗಿಲ್ಲ ಅಂತ ಹೇಳಿ ಅದೇನೋ ಸ್ವಲ್ಪ ಏನೋ ಇದು ಸಮಸ್ಯೆ ಆಗಿದೆ ಅನ್ನೋ.
ಏನಿಲ್ಲ, ಬಂದು ಕೇಂದ್ರ ಸರ್ಕಾರದಿಂದ ಎಲ್ಲ ಹಿರಿಯ ಅಧಿಕಾರಿಗಳು ಏರ್ಪೋರ್ಟ್ ಅಥಾರಿಟಿಯವರು ಬಂದು ಇನ್ಸ್ಪೆಕ್ಷನ್ ಮಾಡ್ಯಾರ. ಮಾಡಿ ಅದಕ್ಕೆ ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಒಂದು ಎರಡು ಮೂರು ಕಡೆನೇ ಸ್ವಲ್ಪ ವ್ಯತ್ಯಾಸ ಆಗಿತ್ತು, ಅದನ್ನು ಇದನ್ನು ಸರಿ ಮಾಡ್ಬೇಕಂತ ಹೇಳ್ಯಾರ. ಅದನ್ನು ಕೂಡ ಸರಿ ಮಾಡ್ಯಾರ, ಅದನ್ನು ಕೂಡ ಸರಿ ಮಾಡ್ಯಾರ. ಈಗ ಅದು ಏರ್ಪೋರ್ಟ್ ಇಷ್ಟೊತ್ತಿಗೆ ಓಪನಿಂಗ್ ಮಾಡಿಸ್ತಿದ್ದೆವು ನಾವೆಲ್ಲ, ಅವ್ರಿಗೂ ಹೇಳಿದ್ದೆವು, ನಾನು ಹೋಗಿ ಅವರೆಲ್ಲ ರೆಡಿ ಆದ್ರು. ಪ್ರಾಬ್ಲಮ್ ಅಂದರೆ ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಅದೇನಪ್ಪ ಫೈರ್ ಫೈಟರ್ಸದ್ದು ರೆಡಿ ಆಗ್ತಾಯಿಲ್ಲ, ಅದು ಅದು ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೋಬೇಕು. ಹಿಂಗಾಗಿ ಅದ್ರ ಸಲುವಾಗಿ ನಿಂತದ. ಅದಾದ ತಕ್ಷಣ ಅದನ್ನು ಓಪನಿಂಗ್ ಮಾಡಿಸ್ತೇವೆ ರೀ. ಅದು ಸ್ವಲ್ಪ ನೋಡಿರಿ ನಾಳೆಗೆ ಒಂದು ಸ್ವಲ್ಪ ಸರಿಯಾಗಿ ಎಲ್ಲ ದಯವಿಟ್ಟು, ಯಾಕಂದ್ರೆ ಅದು ಗಡಿಬಿಡಿ ಒಳಗೆ ಆಗ್ಬಿಡ್ತದೆ.
ಈಗ ಕಾಂಗ್ರೆಸ್ನೊಳಗೆ ಈಗ ಆಗಲೇ ಮುಖ್ಯಮಂತ್ರಿ ಹುದ್ದೆಗೆ ಪೈಪೋಟಿ ಶುರು ಆಗಿದೆ. ಎಂ ಬಿ ಪಾಟೀಲು ನಾನು ಸೀನಿಯರ್ ಇದ್ದೀನಿ, ನಾನು ಆಗ್ತೀನಿ ಒಂದಿಲ್ಲ ಒಂದಿನ ಅಂತ ಹೇಳಿ.
ಅವ ಪಾಪ ಎಂ ಬಿ ಪಾಟೀಲ್ ಒಬ್ಬರೇ ಯಾಕ್ರಿ, ಒಟ್ಟರು ಆಗ್ಬೇಕತ್ತಾರ ಮುಖ್ಯಮಂತ್ರಿಗಳು. ಇರೋದು ಒಂದು ಸೀಟ್ ಅದ, ಇದ್ರ ಮೇಲೆ ನೀವು ಅರ್ಥ ಮಾಡ್ಕೊಳ್ರಿ ಅವ್ರು ಎಷ್ಟು ಗಟ್ಟದ ಅವ್ರ ಅಲಯನ್ಸ್ ಅನ್ನೋದು ನೀವೇ ಅರ್ಥ ಮಾಡ್ಕೊಳ್ರಿ, ಅದನ್ನು ನಾ ಹೇಳೋದು ಬೇಡ. ಒಂದು ಪೋಸ್ಟಿಗೆ ಒಟ್ಟರು ಆಗ್ಬೇಕಂತಾರೆ, ಏನು ಮಾಡೋಕ್ಕಾಗ್ತದೆ?
ಶಿವಾನಂದ ಪಾಟೀಲ್ರು ಎಂ ಬಿ ಪಾಟೀಲ್ಗಿಂತ ಹಿರಿಯರು ಭಾಳ ಮಂದಿ ಇದಾರೆ ಅಂತ ಹೇಳಿದ್ದಾರೆ.
ನೋಡ್ರಿ, ಅದೆಲ್ಲ ನಡೀದೆ ರೀ. ಅವರು ಒಬ್ರಿಗೊಬ್ರು ಏನಾರು ಹೇಳ್ತಾರೆ. ನಾ ಹೇಳ್ದಲ್ಲ ಒಂದೇ ಮಾತಿನಾಗೇನೆ, ಪೈಪೋಟಿ ಇದು ಎಲ್ಲರೂ ಆಗಬೇಕು ಅಂತಾರೆ ರೀ.
ಅಲ್ಲ, ಖರ್ಗೆ ಆಗ್ಬೇಕಂತ ಒಂದು ಟೀಮ್ ಇದೆ.
ಹ್ಞೂ ಖರ್ಗೆ ಆಗ್ಬೇಕಂತ ಒಂದು ಟೀಮ್ ಇದೆ ರೀ. ಆಮೇಲೆ ನಮ್ಮ ತುಮಕೂರವರು ಎಮ್ ಎ ಮಂತ್ರಿಗಳು ಹೋಮ್ ಮಿನಿಸ್ಟರ್ ಆಗ್ಬೇಕಂತ ಒಂದು ತಂಡಿದೆ. ಆಮೇಲೆ ಡಿ ಕೆ ಶಿವಕುಮಾರ್ನ ಒಂದು ಸ್ವಲ್ಪ ಮೂಲಿಗೆನೆ ಕುಂದಿರ್ಸಾರ, ಅವ್ರ ಹೆಸರೇ ತೆಗಿಯಲ್ರಿ ಯಾರು. ಉಳ್ಕಿದವ್ರು ಒಟ್ಟರು ಎಲ್ಲ. ಆಮೇಲೆ ನಮ್ಮ ಹಿಂದುಳಿದ ವರ್ಗದ ನಾಯಕ ನಮ್ಮ ಗೋಕಾಕ್ನವ್ರು ಅವರು ಆಗ್ಬೇಕಂತಾರೆ.
ಸತೀಶ್ ಜಾರಕಿಹೊಳಿ.
ಭಾಳ ಜನ ಅದಾರ.
ಸಿದ್ದರಾಮಯ್ಯ ಕುರ್ಚಿ ನಿಲ್ಲಿಸಲಿಕ್ಕೆ ಇದೊಂದು ಮೂಡ ಪ್ರಕರಣ ಇವರು ಬಳಸ್ಕೊಳ್ತಾರೆ
ಯಾರ್ರೀ
ಕಾಂಗ್ರೆಸ್.
ಕಾಂಗ್ರೆಸ್.
ನಮಗೇನು ಗೊತ್ತಿಲ್ಲಪ್ಪ ಅಂದ್ರೆ ನಾವು ಮಾತ್ರ ಬಳಸ್ಕೊಂಡಿದ್ದೇವೆ. ಬಳಸ್ಕೊಂಡಿದ್ದೇವೆ ಅಂದ್ರೆ ನಾವು ಅನ್ಯಾಯವಾಗಿ ಬಳಸ್ಕೊಂಡಿಲ್ಲ, ಅವ್ರು ಮಾಡೋದು ಖರೆ ಅದ ಅಂತಕ್ಕಂಥ ನಮ್ಗೆ ಗೊತ್ತದ. ಅದಕ್ಕೆ ನಾವು ಹೇಳಿದೆವಪ್ಪ, ಅವ್ರು ರಾಜೀನಾಮೆ ಕೊಡಬೇಕು ಅಂತ ಹೇಳಿದೆವು. ನೋಡಿರಿ, ಕರೆ ಕರೆ ಸಿದ್ದರಾಮಣ್ಣ ಎಂಥ ಒಳ್ಳೆ ಮನುಷ್ಯ ಅಂತ ಅವನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇತ್ತು, ಹಿಂದುಳಿದ ವರ್ಗದ ಒಬ್ಬ ನಾಯಕ ಅಂಥೇಳಿ. ಈ ವಿಷಯದಾಗ ನನಗೇನ ಅಷ್ಟು ಅವರು ಅಧಿಕಾರಕ್ಕೆ ಬೆನ್ನು ಹತ್ತಿಬಿಟ್ರು, ನನಗೂ ಭಾಳ ಕೆಟ್ಟ ಅನ್ನಿಸ್ಲಾಕತ್ತದ. ಹತ್ತಬಾರ್ದಾಗಿತ್ತು ಅವರು ನಿಜವಾಗಿ. ಒಳ್ಳೆ ಹೆಸರು ಇರ್ತದೆ. ಈಗ ನೋಡಿರಿ ಪಾಪ ರಾಮಕೃಷ್ಣ ಹೆಗ್ಡೆ ಅವರು ಬರೀ ಒಂದು ಸಣ್ಣ ನೀ ತ ನೀ ಫೋ ಕದ್ದಾಲಿಕೆ ಫೋನ್ ಮಾಡೋದಕ್ಕೆ ಅಂದದಕ್ಕೆ ರಾಜೀನಾಮೆ ಕೊಟ್ಟ. ಇವತ್ತಿಗೂ ಹೆಸರದ, ಇನ್ನೂ ಐವತ್ತು ವರ್ಷ ಉಳಿತದ ರಾಮಕೃಷ್ಣ ಹೆಗ್ಡೆ ಅವರು. ಹಂಗೆ ಇವಂದು ಉಳಿತಿತ್ತು ಇನ್ನೊಂದು ಐವತ್ತು ವರ್ಷ ರಾಜೀನಾಮೆ ಕೊಟ್ಟಿದ್ರೆ, ಕೊಡಲಿಲ್ಲ ಅದು. ಅದಕ್ಕೆ ಅಧಿಕಾರಕ್ಕೆ ಬೆನ್ನು ಹತ್ಯಾರ ಅಂತ ನಮಗೂ ಅನಿಸ್ಲಾಕತ್ತದ ಈಗ.
ಅದ್ರ ನನ್ನ ಪಾತ್ರ ಏನಿಲ್ಲ ಅಂತ ಹೇಳ್ತಾರೆ ಅವ್ರು. ಅದರಲ್ಲಿ
ಅವ್ರು ಹೇಳ್ತಾರೆ, ಈಗ ನಾಳೆ ಕೋರ್ಟ್ ಹೇಳ್ತದಲ್ರಿ, ಏನು ಹೇಳೋದು ನೋಡ್ರಿ.
ಸಾಕ್ಷಿ ಏನಿದೆ ಅಂತ, ನಾನೇನು ಪ್ರಭಾವ ಬೀರಿಲ್ಲ, ಪತ್ರ ಬರ್ದಿಲ್ಲ,
ನೋಡ್ರಿ, ಸಿದ್ದರಾಮಣ್ಣಂದು ಇದು ಒಂದೇ ಕೇಸ್ ಅಲ್ಲ, ತಿಳ್ಕೊರಿ. ಈ ಕೇಸ್ನಾಗ ಏನು ಆಗ್ತದ ಆತದ, ಆಗಿಲ್ಲ ಅಂದರೂ ಇನ್ನೂರು ಭಾಳ ಅದಾವ ಕೇಸ್ ತಯಾರು ಮಾಡಿರ್ತಾರೆ.
ಏನೇನದ.
ಅದೇ ನನಗೇನು ಗೊತ್ತ ಮರ, ಹೇಳ್ತಾರಪ್ಪ ಯಾರೋ ಫೋನ್ ಮಾಡಿ ಮಾಡಿ ಅದು ಇದು ಅಂತ.
ಅದೇ ನೀವು ಹೇಳಿದ್ರಲ್ಲ.
ಆಯ್ತ್ರಪ್ಪ ಅಂತೇಳಿ ನಿಮ್ಮ ಮುಂದೆ ನಾವು ಹೇಳ್ತೇವೆ ಅಷ್ಟೇ. ಆಗೋದಂತೂ ಗಚ್ಚಿ ಅದಾವ ಅದಾವ ಅದಾವ್ರು ಬ ಅದಾವ ಭಾಳ ಅದಾವ.
ಅದೇ ಇನ್ನೂ ಕೇಸ್ ಭಾಳ ಅದಾವ ಅನ್ನಂಗಾಯ್ತು. ಅದೇ ಬಿ ಜೆ ಪಿ ಪ್ಲ್ಯಾನ್ ಹಾಕೊಂಡು ಕೂತಿದೆ ಇನ್ನು.
ಬಿ ಜೆ ಪಿ ಪ್ಲ್ಯಾನ್ ಅಲ್ರಿ, ಅವ್ರ ಮಂದಿನೇ ಪ್ಲ್ಯಾನ್ ಹಾಕ್ತಾರೆ. ಹಿಂಗೆ ಯಾಕೆ ಮಾಡ್ಲಾಕತ್ತೀರಿ ನೀವು? ಬಿ ಜೆ ಪಿ ಅವ್ರ ಪಾತ್ರ ಏನೂ ಇಲ್ಲ, ಅವ್ರ ಪಾರ್ಟಿಯವರೇ ಹಿಂಗೆ ಕೊಡ್ತಾರೆ. ಹಿಂಗೆ ಕೆಳಗೆ ಬಂಡ ಇದು ನೋಡ್ರಿ ಇದು ನೋಡ್ರಿ ಅವರೇ ಕೊಡ್ತಾರೆ. ಮತ್ತು ತೊಗೊಳಕ್ಕೆ ನಮಗೇನು ಬ್ಯಾಡತ್ತೆ ಅವನು. ಅದು ನಮ್ಗೆ ಒಂದು ರಾಜಕೀಯವಾಗಿ ಅಸ್ತ್ರಾಗಿ ಬಳಸ್ಕೋತೇವಪ್ಪ, ಅವ್ರು ಕೊಡ್ತಾರ ಅಂಥೇಳಿ.
ಕೇವಲ ಕಾಂಗ್ರೆಸ್ನವ್ರಿಗೆ ಮಾತ್ರ ಈ ಅಸ್ತ್ರ ಬಳಸ್ತಾ ಇದಾರೆ ಅನ್ನೋದು. ಅಂದ್ರೆ ಈಗ ಬಿಜೆಪಿ ಅವ್ರು ನಿರಾಣಿ ಇವ್ರದ್ದಿದೆ, ಜನಾರ್ದನ್ ರೆಡ್ಡಿ ಇವ್ರದ್ದಿದೆ, ಜೊಲ್ಲೆ ಇವ್ರದ್ದಿದೆ, ಇದನ್ನ ಯಾಕೋ ರಾಜ್ಯಪಾಲರು ಬಳಸ್ತಾ ಇಲ್ಲ ಅಂತೇಳಿ.
ನೋಡ್ರಿ, ಅಲ್ಲ ನೋಡ್ರಿ, ಇದು ಒಟ್ಟಾರೆ ನಿಮ್ಗೆ ಹೇಳೋದಂದ್ರೆ ರಾಜಕಾರಣ ಹೊಲಸಾಗ್ಯದ ಮರ, ನಿಜವಾಗಿ ಹೇಳ್ಬಿಡ್ರಿ. ಅಲ್ರಿ, ಯಾವ ಜನ್ಮದಾಗ ನ್ಯಾಯ ರೀ ಇದು? ಯಾರ್ಯಾರ ಮೇಲೆ ರೀ ಏನು ಹೇಳ, ಇವರು ಅವ್ರ ಮೇಲೆ ಹೇಳೋದು, ಅವ್ರು ಇವ್ರ ಮೇಲೆ. ಜನ ನಗ್ಲಕತ್ತ. ನಿಮ್ಮ ಮೊನ್ನೆ ಹೇಳಿನಲ್ಲ, ಸುಮ್ಮ ಸುಖಾಲದ, ಮಳೆ ಅದ, ಚಂದ ಅದ, ರೈತರು ಜನ ಒಂದು ಸ್ವಲ್ಪ ಎಂಗೇಜ್ ಆಗ್ಯಾರ, ನಮ್ಮ ಹಣೆ ಬರೋ ಚಲೋ ಆಗ್ಯದ ಅಂತ ಹೇಳಿಲ್ಲ.
ಹ್ಮ್
ಇಲ್ಲ ಓಡ್ ಸೈಡ್ ಹೊಡಿತಿದ್ರು, ಮಳೆಗಿಳಿ ಹೋಗಿದ್ರು ಅವ್ರನ್ನ ನಮ್ಮನ್ನು ಕೂಡ. ಅಷ್ಟು ಹೊಲಸಾಗ್ಯದ ರೀ ರಾಜಕಾರಣ. ಅಷ್ಟು ಹೊಲಸು ಆಗಬಾರ್ದು. ಯಾಕಂದರೆ ಜನ ಭಾಳ ಕೆಟ್ಟ ದೃಷ್ಟಿಕೋನದಿಂದ ನಮ್ಮನ್ನು ನೋಡ್ಲಕತ್ತಾರೆ. ಬರೇ ಬರೇ ರೂಲಿಂಗ್ ಪಾರ್ಟಿಯವ್ರು ಅಷ್ಟೇ ಅಲ್ಲ, ರಾಜಕೀಯ ಮಾಡೋರ್ನ ಜನ ಕೆಟ್ಟ ಪರಿಸ್ಥಿತಿಯಿಂದ ನೋಡ್ಲಕತ್ತಾರೆ.
ಈಗ ಯತ್ನಾಳ್ ಗೌಡರು ಪಾದಯಾತ್ರೆ ನೇತೃತ್ವದಲ್ಲಿ ಪಾದಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಇದು ಏನು B J P high command green signal?
ನನಗೇನು ನನಗೇನು ಹೇಳಿಲ್ಲ, ನನಗೂ ಗೊತ್ತೂ ಇಲ್ಲಪ್ಪ. ಅವ್ರೇನು ಹೇಳಿಲ್ಲ,
B J P high command signal ಕೊಟ್ಟಿಲ್ಲ ಅಂತೀರಿ.
ಏನ ನನಗಂತೂ ಗೊತ್ತಿಲ್ಲ. ಸುಳ್ಳು ಸುಳ್ಳೇ ಯಾಕೆ ಗೊತ್ತಿದ್ದದ್ದು ಹೇಳ್ಬೇಕ್ರಪ್ಪ. ಸರಿನಾ ಅಣ್ಣಗಳ?
ಈಗ
ದಯವಿಟ್ಟು ನೋಡ್ರಿ ಒಂದು ಸ್ವಲ್ಪ.
ಮೋದಿ ಅವ್ರದ್ದು ಎರಡು ಅವಧಿ ಏನು ಆಡಳಿತ ಇತ್ತು, ಈ ಮೂರನೇ ಅವಧಿಯಲ್ಲಿ ಅದು ಕಾಣ್ತಾ ಇಲ್ಲ ಅನ್ನುವಂಥದ್ದು, ವೀಕ್ ಆಡಳಿತ ಅನಿಸ್ತಾ ಇದೆ ಅಂತ.
ಮೋದ್ ಹಾಂ ಅಲ್ಲ ರೀ, ಅಲ್ಲಪ್ಪ ನೋಡ್ರಿ, ಇವರಿಗೆ ಕಾಂಗ್ರೆಸ್ನವರು ಇದನ್ನೆಲ್ಲ ಅಪಪ್ರಚಾರ ಮಾಡಿದ್ರು. ಎಲ್ಲದಕ್ಕೂ ಕಾಂಗ್ರೆಸ್ನವರು ಅಪಪ್ರಚಾರ ರೀ. ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಅಲ್ಲ ನೋಡ್ರಿ, ಅವನೇನು ಪುಣ್ಯಾತ್ಮ, ಇವ್ರದ್ದು ಆ ಡಾಕಾದಂಗ ಹೆಂಗಾಯ್ತು ಪ್ರೈಮ್ ಮಿನಿಸ್ಟರ್ ಆ ಥರ ಅಂತ ಹೇಳ್ತಾರೆ. ತಮ್ಮದೇ ಆಗ್ಲಾಗತ್ತದ. ಹೋಗಿ ಆ ಮೋದಿ ಅವರು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಮೋದಿಯವರು, ಎಲ್ಲದಕ್ಕೂ ಮೋದಿಯವರು ಎಲ್ಲ ಕರೆಕ್ಟ್ ಮಾಡೋದು. ಅಲ್ರಿ, ಒಂದೇ ಮಾತು, ಎಪ್ಪತ್ತು ವರ್ಷ ರಾಜಕಾರಣ ಮಾಡಿದ್ರು ದೇಶದಾಗ ನಮಗೇನಾದರೂ ಬೇರೆ ರಾಜ್ಯ ರಾಷ್ಟ್ರಗಳಲ್ಲಿ ಗೌರವ ಇತ್ತಾ? ಖರೆ ಹೇಳ್ರಿ ನೋಡೋಣ, ನೀವೇ ನೋಡ್ರಿ. ಒಂದು ಸ್ವಲ್ಪರೇ ಇಂಡಿಯನ್ಸ್ ಅಂತ ನೋಡ್ರಿ, ಇಂಡಿಯನ್ಸ್ ಅಂತ ಎಲ್ಲೂ ಹೇಳ್ತಿದ್ದಿಲ್ಲ ಅವರು. We are Asian, ನಾವು ಇಂಡಿಯನ್ ಅಂತ ಹೇಳ್ತಿದ್ದಿಲ್ಲ ಅವಾಗ ನಮ್ಮ ಎನ್ ಆರ್ I ಜನ. ನಾವೇ ಕೇಳಿದೆವು, ನಾವೇ ಅವಾಗ ಏನು ಹೇಳ್ತಿದಾರೆ, we are Asian ಅಪ್ಪ ಅಂತ ಹೇಳ್ತಿದ್ರು ಅವ್ರು, ಇಂಡಿಯನ್ ಅಂತ ಹೇಳ್ತಿದ್ದಿಲ್ಲ. ಇವತ್ತು ಏನು ಯಾರೂ ಕೇಳದೇ ಇದ್ದಾರ, yes we are from India ಅಂತ ಹೇಳ್ತಾರೆ. ಅಂದರೆ ಅಂಥ ಒಂದು ದೊಡ್ಡ ಗೌರವ ತಂದು ಕೊಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವ್ರು ಮಾಡ್ಯಾರ. ಇವರೆಲ್ಲ ಸುಮ್ಮನೆ ರಾಜಕಾರಣಕ್ಕಾಗಿ ನರೇಂದ್ರ ಮೋದಿ. ಆದರೆ ಸತ್ಯ ಒಂದು ಇನ್ನೂ ಒಂದು ಸ್ವಲ್ಪ ಸೀಟ್ ಬರ್ಬೋದಾಗಿತ್ತು, ಬಂದಿಲ್ಲ. ಆದರೂ ಕೂಡ ಅವರೇನು ಹತಾಶರಾಗಿಲ್ಲ. ಯಾವ ರೀತಿ ಕೆಲಸ ಮಾಡಬೇಕು ಮಾಡೇ ಮಾಡ್ಲಕತ್ತಾರ, ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ. ಈಗ ಯಾವಾಗ ನಿಂದ್ರಿಸ್ಯಾರ ಹೇಳಿ ನೋಡೋಣ, ಎಲ್ಲನೂ ಮಾಡ್ಲಕತ್ತಾರಲ್ಲ. ಯಾಕಂದರೆ ಅವು ಅವ್ರ ಕೂಡ ಭಾಳ ಒಳ್ಳೆಯ ಸಂಬಂಧ ಅದ. ಏನು ಈಗೇನು ನಮ್ಮ ಅಲೈನ್ಸ್ನವ್ರು ಅದಾರ, ಎಲ್ಲರದ್ದು ಚ ಒಳ್ಳೆಯ ಸಂಬಂಧ ಅದ. ಇವ್ರು ಏನು ಮಾಡ್ತಾರೆ ಅದಕ್ಕೆ ಸಂಪೂರ್ಣ ಅವರು ಬೆಂಬಲ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ.
ಸರ್, ಯತ್ನಾಳ್ ಅವರು ಶುಗರ್ ಫ್ಯಾಕ್ಟ್ರಿ ಬಂದ್ ಮಾಡಿದಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ದವ್ರು ಏನು ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಏನ್ ಸರ್ಕಾರದವ್ರು ಕಾಡ್ತಾ ಇದ್ದಾರೆ?
ಅಲ್ಲ, ಸರ್ಕಾರದವ್ರು ಯಾರು ಕಾಡ್ಯಾರ ನನಗಂತೂ ಗೊತ್ತಿಲ್ಲಪ್ಪ.
ಇಲ್ಲ, ಇಲ್ಲಿ ಯಾ ಶುಗರ್ ಫ್ಯಾಕ್ಟ್ರಿ ಏನಾಗ್ತಾ ಇದೆ, ಈ ಅವರವರ ವೈಯಕ್ತಿಕ ದ್ವೇಷ ರೈತರ ಮೇಲೆ ಪರಿಣಾಮ ಬೀಳುತ್ತೆ. ಕಬ್ಬು ಬೆಳೆದ ರೈತರು ಏನ್ ಮಾಡ್ಬೇಕು?
ಬೀ ಬೀರ್ತದೆ, ಬೀಳಂಗಿಲ್ಲ ಯಾಕದ, ಖಂಡಿತ ಬೀರ್ತದೆ ರಕ್ತದ ಮೇಲೆ. ಈಗ ನಾವು ಮತ್ತೆ ಹೊಳ್ಳಿ ಮತ್ತೆ ಈಗ ಇನ್ನೂ ಒಂದು ಇಂಡಿ ಇಂಡಿ ಒಳಗೆ ಮೊನ್ನೆ ಒಂದು ಒಂದು ಶುಗರ್ ಫ್ಯಾಕ್ಟ್ರಿ ಪೂಜೆ.